Hi, hello, very good morning guys. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮನೆ ಕಡೆ ಮನೆ ಕೆಲಸ ಏನೇನು ನಡೀತಾ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿ ತುಂಬ ದಿನ ಆಗಿದೆ. ಸೊ ಇವತ್ತು ಎಲ್ಲಿಗೆ ಬಂದಿದೆ, ಯಾವ ಹಂತದಲ್ಲಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಸ್ಟೇರ್ ಕೇಸಿಗೆ ಮೋಲ್ಡ್ ಹಾಕ್ಸಿದ್ದು, ಅದು ಆ್ಯಕ್ಚುಲಿ ಅದನ್ನು ಬಿಚ್ಚಿದ್ರೆ ಇನ್ನೇನು ಈಚೆ ಪ್ಲಾಸ್ಟಿಂಗ್ ಇನ್ನು ಒಂದು ಸೈಡ್ ಪೆಂಡಿಂಗ್ ಇರುತ್ತೆ. ಸೊ ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಸೆಂಟ್ರಿಂಗ್ ಬಿಚ್ಚಲೇಬೇಕು. ಹಾಗಾಗಿ ಇವತ್ತು ಸೆಂಟ್ರಿಂಗ್ ಕೂಡ ಬಿಚ್ತಾ ಇದ್ದಾರೆ. ಇನ್ನು ಈ ಸೈಡು ಮೇಲ್ಗಡೆ ಆ್ಯಕ್ಚುಲಿ ಇಲ್ಲಿಂದನೇ ನಾನು ಬಿದ್ದಿದ್ದು. ಅಂದರೆ ಇವಾಗ ಏನು ಗೋಡೆ ಕಟ್ಟಬೇಕು ಅಂತ ಕಟ್ತಾ ಇದ್ದಾರಲ್ಲ, ಸೊ ಅಲ್ಲಿಗೆ ಏಣಿ ಹಾಕ್ಕೊಂಡು ಸ್ಟ್ರೈಟ್ ಮೇಲೆ ಹತ್ತಿದ್ದೆ ಆ್ಯಕ್ಚುಲಿ. ಸೊ ಮೇಲಿಂದ ಈ ಮೋಲ್ಡಿಗೆ ಬಿದ್ದಿದ್ದೆ. ಅಲ್ಲೇ ಇದೆ ನೋಡಿ, ಏಣಿ ಕೂಡ ಅಲ್ಲೇ ಇದೆ. ಸೊ ಆ ಟಾಪಿಂದ ಕೆಳಗಡೆಗೆ ಬಿದ್ದಿದೆ. ಈಗ ಅದಕ್ಕೆ ಅಲ್ಲಿ ಫುಲ್ ಅಲ್ಲೂ ಕವರ್ ಮಾಡೋಣ ಅಂಥೇಳಿ ಅಲ್ಲೂ ಕವರ್ ಮಾಡಿಸ್ತಾ ಇದ್ದಾರೆ. ಇನ್ನು ಮೇಲ್ಗಡೆ ಆ ರೂಮಲ್ಲೂ ಕೂಡ ಎಲ್ಲ ಸೆಂಟ್ರಿಂಗ್ ಕಿತ್ತಿದ್ದಾರೆ. ಇನ್ನೇನಿದ್ರು ಈ ರೂಮು ಮತ್ತು ಕೆಳಗಡೆ ಫ್ರಂಟು ಪ್ಲಾಸ್ಟಿಂಗ್ ಮಾಡಿಕೊಂಡ್ರೆ ಮುಗೀತು. ಆ್ಯಕ್ಚುಲಿ ಅಲ್ಲೂ ಕೂಡ ಈಗ ಏನು ನಿಮಗೆ ತೋರಿಸ್ತಾ ಇದ್ದೀನಿ, ಅಲ್ಲಿ ಇಳಿತಾ ಇದ್ದಾರಲ್ಲ, ಸೊ ಆ ಸೈಡು ಕೂಡ ಅರ್ಧ ಗೋಡೆ ಕಟ್ಟಿದ್ದಾರೆ. ಅದನ್ನು ಕೂಡ ಫುಲ್ ಕಂಪ್ಲೀಟ್ ಮಾಡಬೇಕು. ಈ ಸೈಡು ಅಷ್ಟೇ, ಈ ಗೋಡೆ ಕಂಪ್ಲೀಟ್ ಮಾಡಿದ್ರೆ ಮೋಲ್ಡಲ್ಲಿ ಟೋಟಲಾಗಿ ಎಲ್ಲ ಕವರ್ ಆಗುತ್ತೆ. ಇನ್ನು ನಿಮ್ಗೀಗ ಏನು ಕಾಣಿಸ್ತಿದೆ, ಈ ಗೋಡೆಗೆ ಆ್ಯಕ್ಚುಲಿ ಗ್ರಿಲ್ ಬರುತ್ತೆ. ಸೊ ಹಾಗಾಗಿ ಇಲ್ಲೇನು ಕಟ್ಟೋದಿರಲ್ಲ, ಈ ಸೈಡ್ ಮಾತ್ರ ಕಟ್ಟಬೇಕಾಗತ್ತೆ. ಇನ್ನು ಇದೆಲ್ಲ ಫ್ರಂಟು ಸ್ಟೇರ್ ಕೇಸ್ ಕೆಳಗೆ ಇದಿಷ್ಟು ಮಾತ್ರ ಪ್ಲಾಸ್ಟಿಂಗಿಗೆ ಪೆಂಡಿಂಗ್ ಇರೋದು. ಇನ್ನು ಕೆಳಗಡೆ ನೋಡೋದಾದರೆ ಆ್ಯಕ್ಚುಲಿ ಕಿಚನ್ ಸ್ಲ್ಯಾಬೆಲ್ಲ ಹಾಕ್ಸಿರೋದು ನಿಮ್ಮ ಜೊತೆ ನಾನು ಈಗಾಗಲೇ ಶೇರ್ ಮಾಡಿದ್ದೆ ಅಲ್ಲ. ಸೊ ಕಿಚನ್ ಸ್ಲ್ಯಾಬು ಅದು ಸ್ವಲ್ಪ ನೈಸ್ ಮಾಡಿರಲಿಲ್ಲ, ಅಲ್ಲೂ ಕೂಡ ಒಂದು ಕಲ್ಲು ಬರುತ್ತೆ ಏನಾದರೂ ಇಟ್ಕೊಳೋದಕ್ಕೆ. ಇನ್ನು ಅಲ್ಲೂ ಕೂಡ ಎಲ್ಲ ಹಾಕ್ಸೋಣ ಅಂಥೇಳಿ ಅಲ್ಲೂ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಇನ್ನು ಇಲ್ಲಿ ನೋಡ್ತಿರ್ಬೋದು, ಪಾಪ ಅಮ್ಮ ಅಂತೂ ಎಲ್ಲ ಹಂಗಂಗೆ ಹಾಕಿರ್ತಾರೆ ಅಂಥೇಳಿ ಕ್ಲೀನ್ ಮಾಡ್ತಾನೆ ಇರುತ್ತೆ ದಿನಾಗಲೂ. ನಮ್ಮಮ್ಮಂಗೂ ಕೂಡ ಆಗಲ್ಲ, ನಾನು ಎಷ್ಟೇ ಹೇಳಿದ್ರು ಪಾಪ ಏನು ಮಾಡೋದು, ದುಡ್ಡು ಹಾಕಿರ್ತಾರೆ ಅಷ್ಟೊಂದೆಲ್ಲ. ಅಂದರೆ ಈ ಥರ ಎಲ್ಲ ವೇಸ್ಟ್ ಆದರೆ ಅಮ್ಮನಿಗೆ ಇಷ್ಟ ಆಗಲ್ಲ, ಹಾಗಾಗಿ ಅಮ್ಮನೇ ಅವ್ರು ಮಾಡಲ್ಲ ಅಂಥೇಳಿ. ಇನ್ನು ಲೋಕಿಗೂ ಕೂಡ ಹೇಳ್ತಾ ಇರ್ತಾರೆ ಮಾಡು ಅಂತ, ಅವನಿಗೂ ಅಷ್ಟು ಎಷ್ಟು ಹೇಳಿದ್ರು ಅವನು ಅರ್ಥ ಮಾಡ್ಕೊಳಲ್ಲ, ಹಾಗಾಗಿ ಅಮ್ಮನೇ ಮಾಡ್ತಾರತ್ತೆ. ಇನ್ನು ಕಿಚನ್ ಸ್ಲ್ಯಾಬಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ, ಅಲ್ಲೂ ಕೂಡ ಎಲ್ಲ ಫಿನಿಶಿಂಗ್ ಮಾಡ್ತಾಯಿದ್ದಾರೆ. ಎಷ್ಟೊತ್ತಿಗೆ ಮನೆ ಆಗುತ್ತೋ ಅನ್ನೋ ಥರ ಆಗಿಬಿಟ್ಟಿದೆ ನನಗಂತೂ. ಇನ್ನೇನು ಇವತ್ತು ಆ್ಯಕ್ಚುಲಿ ಪೇಂಟಿಂಗ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ, ಪೇಂಟಿಂಗಿಗೂ ಕೊಡಬೇಕು. ಇನ್ನು TV stand ಒಂದು ಪೆಂಡಿಂಗ್ ಇರುತ್ತೆ ಗೈಸ್, ಅದೆಲ್ಲ ಆದಮೇಲೆ ಪೇಂಟ್ ಆದರೆ ಸದ್ಯದಲ್ಲೇ ಗೃಹ ಪ್ರವೇಶ ಮಾಡೋ ಟೈಮ್ ಕೂಡ ಬಂತು. ಇನ್ನು ಇಲ್ಲಿಂದ ಒಂದು 2 ಮಂತ್ಸಲ್ಲಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. 2 ಮಂತ್ಸ್ ಒಳಗಡೆ ಎಲ್ಲ ಮುಗಿಸೋಣ ಅಂತ. ಯಾಕೆಂತ ಹೇಳಿದ್ರೆ ಫ್ರಂಟ್ ಪ್ಲಾಸ್ಟಿಂಗ್ ಮಾಡೋಕ್ಕೆ ಇನ್ನೇನು ಒಂದು 15ರಿಂದ 20 ದಿನ ಬೇಕು ಅಂತ ಹೇಳಿದ್ದಾರೆ. ಯಾಕೆಂದರೆ ಡಿಸೈನ್ ಬರುತ್ತಲ್ಲ ಹಾಗಾಗಿ. ಇನ್ನು ಮನೆಗೆ ಟೈಲ್ಸ್ ಹಾಕೋದಂತೂ ಎಲ್ಲ ಕಂಪ್ಲೀಟ್ ಆಗಿದೆ, ನೀವು ನೋಡ್ತಿದ್ದೀರಾ. ಫುಲ್ ಎಲ್ಲ ಸೈಡು ಕಂಪ್ಲೀಟ್ ಆಗಿದೆ. ಪೇಂಟಿಂಗ್ ಅಷ್ಟೇ ಈಗ ಬಾಕಿ ಇರೋದು. ಇನ್ನು ಕಿಚನಲ್ಲೂ ಕೂಡ ಎಲ್ಲ ನೋಡಿ, ಇದು ವಾಶ್ರೂಮು ಕೂಡ ಫುಲ್ಲು ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೇನಿದ್ರು ಪೇಂಟಿಂಗ್ ಕೆಲಸ ಅಷ್ಟೇ ಗೈಸ್ ಬಾಕಿ ಇರೋದು. ನಾನಂತೂ ತುಂಬ ಎಕ್ಸೈಟಾಗಿ ಆಗಿದ್ದೀನಿ.
ಇಲ್ಲಿ ಸ್ಲ್ಯಾಬ್ ಮಾಡ್ತಾಯಿದ್ದಾರೆ ನೋಡಿ. ಇದು ಆ್ಯಕ್ಚುಲಿ ಒಂದ್ಸಲಿ ಮಾಡಿದರು ಅವರು, ಮತ್ತು ಅದೇನೋ ಮಿಸ್ಟೇಕ್ ಮಾಡಿದರು ಅಂತ ಹೇಳಿ ಮತ್ತೆ ತೆಗ್ಸಿ ಇವಾಗ ಫಿನಿಶಿಂಗ್ ಕೊಡ್ತಾಯಿದ್ದಾರೆ. ಇವತ್ತಿಗೆ ಈ ಕೆಲಸ ಎಲ್ಲ ಮುಗಿಯುತ್ತೆ. ಇನ್ನು ಮುಗ್ದಿದ ತಕ್ಷಣ ಇವತ್ತು ಏನೇನು ಸಣ್ಣ ಪುಟ್ಟ ಕೆಲಸ ಇದೆ ಅದೆಲ್ಲ ಮಾಡಿಸ್ಬಿಡೋಣ ಅಂಥೇಳಿ ಎಕ್ಸ್ಟ್ರಾ 2 ಲೇಬರ್ಸ್ನ ಕರ್ಕೊಂಡು ಮಾಡಿಸ್ತಾ ಇದ್ದಾರೆ ಅಮ್ಮ. ಇನ್ನು ರಿತಿಕ್ಷಾ ಕೂಡ ನಾನು ಮನೇಲೇ ಇರ್ತೀನಲ್ಲ, ಹಾಗಾಗಿ ಅವಳು ಅಲ್ಲೇ ಹೋಗಿದ್ದಾಳೆ. ಯಾಕೆಂತ ಹೇಳಿದ್ರೆ ಋತ್ವಿಕು ಕೂಡ ಈಗಾಗಲೇ ಇಲ್ಲಿ ಮನೇಲಿಲ್ಲ, ಯಾಕೆ ನೋಡ್ಕೊಳಕ್ಕಾಗಲ್ಲ ಅಂಥೇಳಿ ಅಲ್ಲೇ ಮನೆ ಹತ್ರ ಅಮ್ಮನ ನೋಡ್ಕೊಂಡಿರ್ತಾಳೆ ಗೈಸ್. ಸೊ ನೋಡಿದ್ರಲ್ಲ ಮನೆ ಎಲ್ಲಿವರೆಗೂ ಬಂತು ಅಂತ.
ನೋಡಿದ್ರಲ್ಲ ಮನೆ ಕೆಲಸ ಯಾವ್ಯಾವ ಹಂತದಲ್ಲಿದೆ ಅಂತ. ನಾನು ಕೂಡ ಮನೆ ಹತ್ರ ಹೋಗಿ ತುಂಬ ದಿನವೇ ಆಗಿಬಿಟ್ಟಿದೆ ಆ್ಯಕ್ಚುಲಿ. ಸೊ ಡಾಕ್ಟರು ನಿಮಗೆಲ್ಲ ಗೊತ್ತಿರೋ ಹಾಗೆ ಕಂಟಿನ್ಯೂಸ್ ಆಗಿ ಅಟ್ಲೀಸ್ಟ್ 1 ಮಂತ್ ಆದರೂ ಬೆಡ್ ರೆಸ್ಟ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಬಟ್ ಪೇಯ್ನಿಗೆಲ್ಲ ಕಂಪೇರ್ ಮಾಡೋದಾದರೆ ಮುಂಚೆ ಪ್ರೀವಿಯಸ್ಸಿಗಿಂತ ಇವಾಗ ತುಂಬಾ ಚೆನ್ನಾಗಿದ್ದೀನಿ. ಸೊ ಫಸ್ಟು ವೀಕ್ ಆ್ಯಕ್ಚುಲಿ ನನಗೆ ಈ ಸೈಡು ಈ ಸೈಡ್ ಹಿಂಗೆ ಟರ್ನ್ ಆಗೋಕ್ಕಾಗ್ತಿರ್ಲಿಲ್ಲ, ಈಗ ಹಾಕ್ತೀನಿ. ಸೊ ಯಾರ ಸಪೋರ್ಟು ಇಲ್ದಿರ ಕೂಡ ಎದ್ದೊಳ್ತೀನಿ. ಫಸ್ಟ್ ವೀಕ್ ಅಂತೂ ಯಾರಾದರೂ ಇದ್ದರೆ ಅಷ್ಟೇ ಎದ್ದೊಳಕ್ಕಾಗ್ತಿತ್ತು. ಈವನ್ ವಾಶ್ರೂಮ್ಗೂ ಕೂಡ ಹೋಗೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಇತ್ತು. ಹಾಗಾಗಿ ಮನೆ ಕಡೆಯೂ ಕೂಡ ನಾನೇನು ಹೋಗಿಲ್ಲ, ಅಮ್ಮನೇ ನೋಡ್ಕೊತಾ ಇದ್ದಾರೆ. ಇನ್ನು 2 ಡೇಸಿಂದ ಆ್ಯಕ್ಚುಲಿ ಲೋಕಿ ಎಲ್ಲೂ ಹೋಗಿಲ್ಲ. ಅಂದರೆ ಈಗ ನಾನು ಕೂಡ ಹಿಂಗಾಗಿದ್ದೀನಿ. ಇನ್ನು ಅಮ್ಮನ ಮೇಲೆ ಒಬ್ಬರ ಮೇಲೆ ಬಿಟ್ಟರೆ ಅಮ್ಮಂಗೂ ಕೂಡ ರಿಸ್ಕ್ ಆಗುತ್ತಲ್ವ. ಹಾಗಾಗಿ ಮತ್ತೆ ವ್ಯಾಪಾರ ಸ್ಟಾರ್ಟ್ ಆಗೋದಕ್ಕೆ ಈಗ ಕಂಟಿನ್ಯೂಸಾಗಿ ಸ್ಟಾರ್ಟ್ ಏನೋ ಇದೆ, ಬಟ್ ನಾವೀಗೇನು ಒಂದು ತಿಂಗಳು ಅವನು ದಸರಾ ಹಬ್ಬದಲ್ಲಿ ದುಡ್ದೆ ಅಷ್ಟು ದುಡಿಯೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಮನೆ ಕಡೆಯೂ ನೋಡ್ಕೊಂಬಿಡೋಣ, ಪದೇ ಪದೇ ಆಗ್ತಿದ್ರೆ ಅವ್ರಿಗೂ ಕಷ್ಟ ಆಗುತ್ತೆ, ನಮಗೂ ಕೂಡ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅಮ್ಮ ಇನ್ನೊಂದು ತಿಂಗಳು ಇಲ್ಲೇ ಇದ್ಬಿಟ್ಟು ಎಲ್ಲ ಮಾಡಿಸು ಅಂತ ಹೇಳಿದ್ದಾರೆ. ಇದು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಮನೆ ಹತ್ರನೇ ಇದ್ದು ಕೆಲಸ ಎಲ್ಲ ಮುಗಿಸ್ಕೊಬೇಕು. ಎಷ್ಟು ದಿನ ಆಗಿತ್ತು ಸೆಂಟ್ರಿಂಗ್ ಬಿಚ್ಚಿದ್ದೀರ, ಅದು ಅರ್ಧ ಕೆಲಸ ಆಗಿ. ಸೊ ಅವನು ಸೆಂಟ್ರಿಂಗ್ ಅವ್ರಿಗೂ ಮತ್ತು ನಮಗೂ ಸ್ವಲ್ಪ ಕಿರಿಕಾಗಿತ್ತು. ಹಾಗಾಗಿ ಅಂದರೆ ನಾವೇನು ಮಾತಾಡ್ಕೊಂಡಿರಲಿಲ್ಲ. ಇಲ್ಲಿ ಈ ಮೇಸ್ತ್ರಿಗಳ್ದು ಅವರು ಇವ್ರಿಗೆ ಕೊಟ್ಟಿಲ್ಲ ಅಂಥೇಳಿ ಅದು ಏನು ಅಂತಲೇ ನಮ್ಗೆ ಗೊತ್ತಾಗಿಲ್ಲ. ಇನ್ನು ಲಾಸ್ಟಿಗೆ ಇನ್ನೇನು ಮಾಡೋದು, ನಮ್ಮದೇ ಸ್ವಲ್ಪ ಜಾಸ್ತಿ ದುಡ್ಡು ಹೋದರೂ ಪರವಾಗಿಲ್ಲ, ಕೆಲಸ ನಿಂತಿದೆಯಲ್ಲ ಅಂಥೇಳಿ ಇವತ್ತು ಅವ್ರಿಗೆ ಆ್ಯಕ್ಚುಲಿ ನಾವು ಕೊಡೋ ಹಾಗೆ ಇರಲಿಲ್ಲ, ಬಟ್ ಇವ್ರು ಕೊಟ್ಟಿಲ್ಲ ಅಂತ ಅವ್ರಿಗೆ ನಾವು ಕೊಟ್ಟಿದ್ದೀವಿ. ಇಲ್ಲ ನಮಗೆ ಶಾರ್ಟೇಜ್ ಆಯಿತು ಅಂತ ಅವರು ಹಿಂಗೆ ಇಟ್ಕೊಂಡು ಒಂದು ತಿಂಗಳಿಂದ ಇದೇ ಆಗೋಯಿತು. ಸರಿ ಇನ್ನೇನು ಮಾಡೋದು, ನಮ್ಮ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಇನ್ನೇನು ಮಾಡೋಕ್ಕಾಗಲ್ಲ ಅಂಥೇಳಿ ಇವತ್ತಷ್ಟೇ ಸೆಂಟ್ರಿಂಗ್ ಎಲ್ಲ ಬಿಚ್ಚಿ ಇನ್ನೇನು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ನಾನು ಆಗಲೇ ಹೇಳ್ದಂಗೆ ಇನ್ನೊಂದು 15 to 20 days ಮಾಡಿದ್ರೆ ಈಚೆ ಡಿಸೈನ್ ಮಾಡಿಕೊಂಡು ಫುಲ್ ಪ್ಲಾಸ್ಟಿಂಗ್ ಕೆಲಸ ಇನ್ನು 20 ದಿನದಲ್ಲಂತೂ ಮುಗಿಯುತ್ತೆ. ಇವತ್ತು ಆ್ಯಕ್ಚುಲಿ ಪೇಂಟಿಂಗ್ ಅವ್ರನ್ನ ಇಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರನ್ನೂ ಕೂಡ ಮೀಟ್ ಮಾಡಿಕೊಂಡು ಪೇಂಟಿಂಗ್ ಅವ್ರನ್ನ ಮಾತಾಡಿದ್ರೆ ಒಳಗಡೆ ಎಲ್ಲ ಒಂದು ಕೋಟ್ ಲಪ್ಪ ಹೊಡೆಯೋದಕ್ಕೆ ಬಿಟ್ಟರೆ, ಸೊ ಅವ್ರೇನು ಒಂದು ಕೋಟ್ ಲಪ್ಪ ಹೊಡೆದ್ರೇ TV stand ಮಾಡೋಕ್ಕಾಗೋದು ಅಂತ ಹೇಳಿದ್ದಾರೆ. ಇನ್ನು ಅದನ್ನು ಕೂಡ ಎಲ್ಲ ಮುಗಿಸ್ಬೇಕು ಇವತ್ತು ಆ್ಯಕ್ಚುಲಿ ಎಷ್ಟೊತ್ತಾದ್ರೂ.
ಪೇಂಟಿಂಗಲ್ಲಿ ಅದೆಲ್ಲ ಮುಗಿಸಿದ್ರೇನೆ TV stand, carpentry ಕೆಲಸನೂ ಮಾಡೋಕ್ಕಾಗೋದು. ಇಲ್ಲಿಂದ ಈ ಕಡೆ ಒಂದು 2 to 3 months ಒಳಗಡೆ ಎಲ್ಲ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ದೇವರ ಆಶೀರ್ವಾದ ಎಲ್ಲಿ ಯಾವಾಗ ಆಗುತ್ತೋ ಆವಾಗ ಅಲ್ಲಿವರೆಗೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನೋಡಿದ್ರಲ್ಲ ಗೈಸ್, ಮನೆ ಕೆಲಸ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದೊಂದು ಸಬ್ಸ್ಕ್ರೈಬ್ಗೂ ನಮಗೂ ಕೂಡ ಎನರ್ಜಿ ಎನ್ಕರೇಜ್ ಆಗ್ತಾ ಇರುತ್ತೆ. ಸೊ ಇದೇ ಥರ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಿರೋ ಅವ್ರಿಗೆಲ್ಲ thanks ಹೇಳ್ತಾ ಇವತ್ತು ಇಲ್ಲಿಗೆ ನಾನು ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Thank you guys, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.